ಕೈಲಾಗದ ಶತ್ರುವಿನ ಕೊನೆಯ ಅಸ್ತ್ರ ಅಪಪ್ರಚಾರ. ಬಿಜೆಪಿಗರು ಸುಳ್ಳು ಆಪಾದನೆ ಮಾಡಿ ಕಾಂಗ್ರೆಸ್ ತೆರಿಗೆ ಕಟ್ಟಲು ಹೊರಟಿದ್ದಾರೆ. ಆದರೆ ಬೀದರ್ ಗುತ್ತಿಗೆದಾರ ಬರೆದಿಟ್ಟಿದ್ದ ಡೆತ್ ನೋಟ್ನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೆಸರೇ ಇಲ್ಲ. ಅವರ ಹೆಸರಿಲ್ಲದೇ ಇದ್ದರೂ ಬಿಜೆಪಿಗೆ ಆಪಾದನೆ ಮಾಡದೇ ಕೆಲಸವಾಗಿದೆ. ಬಡವರ ಅಕ್ಕಿ ಕಳ್ಳತನ ಮಾಡಲು ಹೊರಟಿದ್ದವರಿಗೆ ಪ್ರಿಯಾಂಕ್ ಖರ್ಗೆ ಎಳ್ನೀರು ಬಿಟ್ಟಿದ್ದಾರೆ. ಅಧಿಕಾರದ ಮದದಿಂದ ಪಿ ಎಸ್ ಐ ಅಕ್ರಮ ಮಾಡಿದ್ದು ದೇಶ ಇನ್ನೂ ಮರ್ತಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಿಜೆಪಿಯವರಿಗೆ ದುಡ್ಡು ಮಾಡೋಕ್ಕಾಗ್ತಾ ಇಲ್ಲ. ಕಲಬುರಗಿಯಲ್ಲಿ ಮರಳದಂದೆ, ಬೆಟ್ಟಿಂಗ್ ದಂಧೆ, ಗಾಂಜಾ ಸಾಗಾಟವನ್ನು ಮಟ್ಟ ಹಾಕಿದ್ದು ಸಚಿವ ಪ್ರಿಯಾಂಕ್ ಖರ್ಗೆ. ಈ ವಿಚಾರ ಬಿಜೆಪಿಗೂ ತಿಳಿದಿದೆ. ಈ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡುವ ಮೂಲಕ ಕಾಂಗ್ರೆಸ್ ವಿರೋಧ ಪಕ್ಷಕ್ಕೆ ಪ್ರತ್ಯುತ್ತರ ನೀಡಿದೆ. ಪ್ರಿಯಾಂಕ್ ಖರ್ಗೆ ಅವರ ಆಪ್ತನ ಪ್ರಚೋದನೆಯಿಂದ ಒಬ್ಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅನ್ನೋದು ಬಿಜೆಪಿ ಆರೋಪ. ಈ ಕುರಿತಂತೆ ಒಂದು ಎಫ್ I R ಸಹ ದಾಖಲಾಗಿದೆ. ವಿಜೇಂದ್ರ ಅವರೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಪ್ರಿಯಾಂಕ್ ಖರ್ಗೆ ಜೊತೆ ಏನು ಆರೋಪಿ ಇದ್ದ ಆರೋಪಿ ಇದ್ದಂಥ ಫೋಟೋಗಳನ್ನು ಡಿಸ್ಪ್ಲೇ ಮಾಡಿದರು ಪ್ರೆಸ್ ಮೀಟಲ್ಲಿ. ಪ್ರಿಯಾಂಕ್ ಖರ್ಗೆ ಜೊತೆ ತುಂಬ ಆತ್ಮೀಯಾಗಿರ್ತಕ್ಕಂಥ ವ್ಯಕ್ತಿ ಈತ ಆತ್ಮಹತ್ಯೆಗೆ ಪ್ರಚೋದನೆ ಮಾಡಿದ್ದಾನೆ, ಒಬ್ಬ ಗುತ್ತಿಗೆದಾರನ ಸಾವಿಗೆ ಕಾರಣ ಆಗಿದ್ದಾನೆ, ಹಾಗಾಗಿ ಇದನ್ನು ಸಿ ಬಿ ಐ ತನಿಖೆಗೆ ಒಪ್ಪಿಸಬೇಕು ಅಂತ ಒತ್ತಾಯವನ್ನು ಮಾಡಿದರು. ಆದರೆ ಅದಕ್ಕೆ ಕಾಂಗ್ರೆಸ್ ಸಹ ಪ್ರತ್ಯುತ್ತರವನ್ನು ಕೊಟ್ಟಿತ್ತು. ಡಿ ಕೆ ಶಿವಕುಮಾರ್ ಅವರು ಹೇಳಿದರು, yadiyurappa ನವರು ರೌಡಿಗಳ ಜೊತೆ ಇರೋ ಫೋಟೋಗಳನ್ನು ನಾ ರಿಲೀಸ್ ಮಾಡಲಾ, ವಿಜೇಂದ್ರ ರೌಡಿಗಳ ಜೊತೆ ಇರೋ ಫೋಟೋ ನಾ ರಿಲೀಸ್ ಮಾಡಲಾ ಅಂತ ಕೇಳಿದರು ಡಿ ಕೆ ಶಿವಕುಮಾರ್. ಇನ್ನು ಪ್ರಿಯಾಂಕ್ ಖರ್ಗೆ ಅವರು ಒಂದು ವಿಡಿಯೋ ರಿಲೀಸ್ ಮಾಡಿದ್ರು. ಅದರಲ್ಲಿ ಕಲಬುರಗಿಯ ಬಿ ಜೆ ಪಿ ನಾಯಕರು ಬರ್ತ್ಡೇ ಸಂದರ್ಭದಲ್ಲಿ ತಲವಾರಿನಿಂದ ಕೇಕನ್ನು ಕತ್ತರಿಸಿದಂಥ ವಿಡಿಯೋ ಅದನ್ನು ರಿಲೀಸ್ ಮಾಡಿ ಇದೇನಾ ಕಲಬುರಗಿ ರಿಪಬ್ಲಿಕ್ ಅಂತ ಪ್ರಶ್ನೆ ಮಾಡಿದರು. ಈಗ ಕಾಂಗ್ರೆಸ್ ಪಕ್ಷ ಜಾಲತಾಣದಲ್ಲಿ ಒಂದು ಪೋಸ್ಟ್ ಮಾಡಿದೆ, ಪ್ರಿಯಾಂಕ್ ಖರ್ಗೆ ಹೆಸರಿಲ್ಲ ಎಫ್ I ಆರಲ್ಲಿ, ಅವರ ಆಪ್ತನ ಹೆಸರಿದೆ, ಪ್ರಿಯಾಂಕ್ ಖರ್ಗೆ ಹೆಸರಿಲ್ಲ, ಆದರೂ ಬಿ ಜೆ ಪಿನವರು ಆಪಾದನೆ ಮಾಡ್ತಾನೆ ಇದ್ದಾರೆ, ಅದು ಅವ್ರ ಕೆಲಸ ಅದು. ಹಾಗಾಗಿ ಅವರಿಗೆ ಗೊತ್ತು ಪ್ರಿಯಾಂಕ್ ಖರ್ಗೆ ಕಲಬುರಗಿನಲ್ಲಿ ಏನೇನು ಆ ಬೆಟ್ಟಿಂಗ್ ದಂಧೆ ಇತ್ತು, ಗಾಂಜಾ ಇತ್ತು, ಅದೆಲ್ಲ ಮಟ್ಟ ಹಾಕಿದ್ದು ಪ್ರಿಯಾಂಕ್ ಖರ್ಗೆ. ಇವೆಲ್ಲ ಗೊತ್ತಿದ್ರೂ ಸಹ ರಾಜಕೀಯ ಕಾರಣಗಳಿಗಾಗಿ ಟೀಕೆ ಮಾಡ್ತಿದ್ದಾರೆ. ಮತ್ತು ಭಾಳ ಮುಖ್ಯವಾಗಿ ಎಫ್ I ಆರ್ನಲ್ಲಿ ಪ್ರಿಯಾಂಕ್ ಖರ್ಗೆ ಹೆಸರಿಲ್ಲ, ಯಾಕೆ ಬಿ ಜೆ ಪಿನವರು ಈ ರೀತಿಯಾದ ಟೀಕೆ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆಯನ್ನು ಮತ್ತು ವಿರೋಧ ಪಕ್ಷಕ್ಕೆ ಪ್ರತ್ಯುತ್ತರವನ್ನು ಕಾಂಗ್ರೆಸ್ ಪಕ್ಷ ತನ್ನ ಜಾಲತಾಣದ ಮೂಲಕ ನೀಡಿದೆ.